ಸರ್ ಒಂಚೂರು ಹಂಗೆ ಕರ್ಕೊಂಡು
ಚೂರು ಹಿಂದೆ ಬನ್ನಿ ಅಣ್ಣ, ಸ್ವಲ್ಪ ಹಿಂದೆ ಬನ್ನಿ.
ಏ ಮೆಣಸು ತೆಗೀರಿ, ತೆಗೀರಿ ತೆಗೀರಿ, ಮೆಣಸು ತೆಗೀರಿ. ಸುಟ್ಟೋಗುತ್ತೆ. ರಾಗಿ ಮೇಲೆ ಇಡಿ, ರಾಗಿ ಮೇಲೆ ಇಡ್ರಿ, ಮೇಲಿಡ್ರಿ, ಸುಟ್ಟೋಗುತ್ತೆ ಇದು ಬಿಡಿ, ಏನಾಗಲ್ಲ.
ರಾಗಿ ಮೇಲೆ ಶಿಕ್ಷಣ ಓಲಿ.
ಸರ್ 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 ಅಡ್ಡಡ್ಡ ಬರಬೇಡಿ.
ಎಲ್ಲ ಗಣ್ಯರನ್ನ ವಂದಿಸುತ್ತಾ ಈ ರಾಗಿ ಖರೀದಿ ಕೇಂದ್ರದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಒದಗಿಸ್ತೀನಿ. ಕರ್ನಾಟಕ ಸರ್ಕಾರದ ನಿಯಮಾವಳಿ ಪ್ರಕಾರ ಪ್ರತಿ ಕ್ವಿಂಟಾಲ್ಗೆ ರಾಗಿಗೆ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತ ಆರು ರೂಪಾಯಿ ಅಂತೇಳಿ ಸರ್ಕಾರ ನಿಗದಿಪಡಿಸಿದೆ. ಒಬ್ಬ ರೈತ ತನ್ನ ಎಕರೆಯ ಒಂದು ಎಕರೆ ಜಮೀನಿಗೆ ಹತ್ತು ಕ್ವಿಂಟಲ್ ಪ್ರಕಾರ ಒಬ್ಬ ರೈತನಿಗೆ ಮ್ಯಾಕ್ಸಿಮಮ್ ಗರಿಷ್ಠ ಐವತ್ತು ಕ್ವಿಂಟಲ್ ಅನ್ನ ಖರೀದಿ ಕೇಂದ್ರಕ್ಕೆ ರಾಗಿಯನ್ನ ಕೊಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದೆ. ಪ್ರತಿ ರೈತರು ತಮ್ಮ ರಾಗಿಯನ್ನ ಗುಣಮಟ್ಟವನ್ನ ಕಾಪಾಡ್ಕೊಳ್ಳೋದ್ರ ಮೂಲಕ ಮನೆಯಲ್ಲೇ ನಿಮ್ಮಲ್ಲೇ ಅದನ್ನ ಶುಚಿಯಾಗಿ ಮಾಡಿಕೊಂಡು ರಾಗಿಯನ್ನ ತಗೊಂಡು ಬಂದು ಖರೀದಿ ಕೇಂದ್ರಕ್ಕೆ ತರಬೇಕು. ಇಲ್ಲಿ ನಾವೇನ್ ಮಾಡ್ತೀವಿ, ನಿಮ್ಮ ರಾಗಿಯ ಗುಣಮಟ್ಟವನ್ನ ಪರೀಕ್ಷಿಸಿ ಚೆನ್ನಾಗಿರೋಯನ್ನ ಅಕೌಂಟಿಗೆ ಹಣ ಜಮ್ ಜಮೆ ಆಗ್ತದೆ. ಇಲ್ಲಿ ಏನ್ ಸಮಸ್ಯೆ ಆಗ್ತದೆ ಅಂತಂದ್ರೆ ರೈತರು ತರುವಂತಹ ರಾಗಿಯನ್ನ ಗುಣಮಟ್ಟವನ್ನ ಕಾಪಾಡ್ಕೊಳ್ಬೇಕು ಕಾಪಾಡ್ಕೋಬೇಕು. ಯಾಕೆ ಅಂತಂದ್ರೆ ನೀವು ಕೊಟ್ಟಂತಹ ರಾಗಿಯನ್ನ ಮತ್ತೆ ನಿಮಗೆ ಪಡಿತರ ವಿತರಣೆಯ ಮೂಲಕ ಜನರಿಗೆ ವಿತರಿಸೋದ್ರಿಂದ ನೀವು ಕೊಟ್ಟಂತಹ ರಾಗಿ ಶುಚಿಯಾಗಿದ್ರೆ ಮತ್ತೆ ನಿಮ್ಗೆ ಆಹಾರವಾಗಿ ಸಿಗುವಂತಹ ರಾಗಿ ಶುಚಿಯಾಗಿರ್ತದೆ. ಸರ್ಕಾರದ ಪ್ರಕಾರ ಕಲ್ಲು ಮಣ್ಣಿರುವಂತಹ ರಾಗಿಯನ್ನ, ಕಳಪೆ ಆಗಿರುವಂತಹ ರಾಗಿಯನ್ನ ತಗೋಬಾರದು.